ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಧ್ಯಯನ ಸಂಸ್ಥೆ ವತಿಯಿಂದ ರಾಷ್ಟ್ರಕವಿ ಕುವೆಂಪು ಜನ್ಮ ದಿನೋತ್ಸವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ರಾಜಕೀಯ ಮುಖಂಡರು, ಡಿಎಸ್ಎಸ್ ಮುಖಂಡರು ಸೇರಿದಂತೆ ಹಲವು ಸಂಘಟನೆಯ ಮುಖ್ಯಸ್ಥರು, ಪದಾಧಿಕಾರಿಗಳು ಹಾಗೂ ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು. ಬುದ್ಧ, ಅಂಬೇಡ್ಕರ್ ಪ್ರತಿಮೆ ಹಾಗೂ ಕುವೆಂಪು ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಮಾನ್ಯ ಶಾಸಕರಾದ ಎಚ್ ಡಿ ತಮ್ಮಯ್ಯನವರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಮಾತನಾಡಿದ ಶಾಸಕರು, ಬುದ್ಧ, ಬಸವ, ಅಂಬೇಡ್ಕರ್ ಮಹಾಶಯರನ್ನ ನೆನೆಯುತ್ತಾ ಕುವೆಂಪುರವರ ವಿಶ್ವ ಮಾನವತಾವಾದವನ್ನ ಮೆಲುಕು ಹಾಕಿ ಅವರ ಆದರ್ಶಗಳನ್ನ ಬದುಕಿನಲ್ಲಿ ಅಳವಡಿಸಿಕೊಳ್ಳುವ ಆಶಯ ವ್ಯಕ್ತಪಡಿಸಿದರು.
ನಾಡಗೀತೆಯನ್ನು ರಚಿಸಿದಂಥ, ಕನ್ನಡ ಸಾಹಿತ್ಯವನ್ನು ಶ್ರೀಮಂತಗೊಳಿಸಿದಂಥ, ಪ್ರಪಂಚಕ್ಕೆ ವಿಶ್ವ ಮಾನವ ಸಂದೇಶವನ್ನ ಸಾರಿದಂಥ ಯುಗದ ಕವಿ, ಜಗದ ಕವಿ, ರಾಷ್ಟ್ರಕವಿ ಕುವೆಂಪು ಅವರ ಜನ್ಮದಿನದ ಶುಭಾಶಯಗಳನ್ನ ಎಲ್ರಿಗೂ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ. ಅಸ್ಪೃಶ್ಯತೆಯನ್ನ ಯಾವುದೇ ಗ್ರಂಥ ಬರೆದಿದ್ರು, ಅಸ್ಪೃಶ್ಯತೆಯನ್ನ ಯಾವುದೇ ಗ್ರಂಥ ಹೇಳಿದ್ರು ಅದನ್ನ ತಿರಸ್ಕರಿಸಬೇಕು ಅಂತೇಳಿ ಗಟ್ಟಿಯಾಗಿ ಹೇಳಿದಂತ ಕವಿ ಅದು ನಮ್ಮ ರಾಷ್ಟ್ರಕವಿ ಕುವೆಂಪು ಅವರು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇನ್ನು ಮತಾಂಧತೆಯ ದುಷ್ಪರಿಣಾಮಗಳ ಬಗ್ಗೆ ವರ್ಣಿಸುತ್ತಾ, ಯಾವುದೇ ಮನುಷ್ಯ ಆ, ತನ್ನ ಹಿತಕ್ಕಾಗಿ ದುಡಿಬೇಕು, ಆಧ್ಯಾತ್ಮವನ್ನು ಮಾತ್ರ ಅನುಸರಿಸಬೇಕು ಅಂತ ಹೇಳಿದಂಥವ್ರು, ಮತ್ತೆ ಮನುಜ ಮತವೇ ನಮ್ಮ ಮತ ಆಗಬೇಕು, ಎಲ್ಲಕ್ಕಿಂತ ಏನು ಈ ಪ್ರಪಂಚದಲ್ಲಿ ಎಲ್ಲ ಮತಕ್ಕಿಂತ ಮನುಜ ಮತ ಒಳ್ಳೆಯದು, ಮನುಷ್ಯತ್ವವೇ ಒಳ್ಳೆಯದು ಅಂತ ಹೇಳಿದಂಥವ್ರು ಕುವೆಂಪು ಅವರು ಅನ್ನೋ ಮಾತನ್ನು ಸಹ ಈ ಸಂದರ್ಭದಲ್ಲಿ ಹೇಳ್ತಾ, ಬಹುಶಃ ಆ, ಇಂದು ವಿಶ್ವದಲ್ಲಿ ದೇಶ ದೇಶಗಳ ನಡುವೆ ಈಗಾಗಲೇ ಒಂದನೇ ಮಹಾಯುದ್ಧ, ಎರಡನೇ ಮಹಾಯುದ್ಧ ನಡೆದು ಇವತ್ತು ಮೂರನೇ ಮಹಾಯುದ್ಧ ನಡೆಯುವಂತ ಆ, ಪರಿಸ್ಥಿತಿ ನಿರ್ಮಾಣ ಆಗಿರೋದು ದುರದೃಷ್ಟಕರ. ಹಾಗಾಗಿ ನಾವು ಎಲ್ಲ ಧರ್ಮಕ್ಕಿಂತ ಮಾನವ ಧರ್ಮ ಮುಖ್ಯ ಅಂತ ಹೇಳುವಂಥವ್ರು ನಮ್ಮ ಕುವೆಂಪು ಅವರು. ಆ, ಅದೇ ರೀತಿ ಅದೇ ರೀತಿ ಅವರು ಏನು ಹನ್ನೆರಡನೇ ಶತಮಾನದ ಬಸವಣ್ಣನವರ ಮತ್ತೆ ಇಪ್ಪತ್ತನೇ ಶತಮಾನದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಏನು ಬಸವಣ್ಣನವರ ವಚನ ಸಾಹಿತ್ಯವನ್ನ ಮತ್ತೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ರಚಿಸಿದಂತ ಸಂವಿಧಾನವನ್ನ, ಈ ಎರಡೂ ಮಹಾಪುರುಷರ ವಿಚಾರಧಾರೆಗಳನ್ನ ಅವರ ಸಾಹಿತ್ಯದ ಮೂಲಕ ಬೆಳಗಿಸಿದವರು ಅದು ಕುವೆಂಪು ಅವರು ಅಂತೇಳಿ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ. ಅದ್ರ ಜೊತೆ ವಿಶ್ವ ಮಾನವರು ಆಗ್ಬೇಕು ಅಂದ್ರೆ ಏನ್ ಯಾವ್ದ್ರಿಂದ ವಿಶ್ವಮಾನವರು ಆಗ್ಬೇಕು ಅನ್ನೋದನ್ನು ಸಹ ತಿಳಿಸ್ಕೊಟ್ಟಂತವ್ರು ನಮ್ಮ ಕುವೆಂಪು ಅವರು. ವಿಶ್ವಮಾನವರು ಯಾವ ರೀತಿ ಆಗ್ತಾರೆ? ಎಲ್ಲರೂ ಹುಟ್ಟುವಾಗ ಮಾನವರೇ. ಮತ್ತೆ ಹೇಗೆ ಕುವೆಂಪು ವಿಶ್ವಮಾನವರಾದರು ಹೇಗೆ ಅಂತ ಹೇಳಿದ್ರೆ, ಸಮಾನತೆ, ವೈಚಾರಿಕತೆ, ವೈಜ್ಞಾನಿಕ ಮನೋಭಾವ, ಭಾತೃತ್ವ, ಕ್ರಾಂತಿಕಾರಿ ವಿಚಾರಗಳನ್ನ ಯಾರು ಬಿತ್ತಿ ಅದನ್ನ ಪಾಲಿಸ್ತಾರೋ ಅವರು ವಿಶ್ವಮಾನವರಾಗ್ತಾರೆ ಅಂತ ಹೇಳಿದ್ದು ಇವತ್ತಿಗೂ ಪ್ರಸ್ತುತ.
Suddi eighteen ಸದಾ ನಿಮ್ಮೊಂದಿಗೆ.